ಬೋಂಡ ಬೋಂಡನೂ ರೆಸಿಪಿ ಕಂಟಿನ್ಯೂ ಆಗುತ್ತೆ ಈ ಬ್ಲಾಗಲ್ಲಿ.
ಹ್ಮ್. ಓಕೆ.
ಬೋಂಡಕ್ಕೆ ರೆಡಿ ಮಾಡ್ತಿದ್ದಾರೆ ನಮ್ಮಮ್ಮ. ಕಡಲೆ ಹಿಟ್ಟು ಜೊತೆಗೆ ಹುರುಳಿಕಾಯಿ ಪಲ್ಯ, ಚಪಾತಿ ಊಟಕ್ಕೆ ಇವತ್ತು. ಅದಕ್ಕೆ ಒಗ್ಗರಣೆಗೆ ಅಂತ ಹೇಳಿ ಕುಕ್ಕರ್ ರೆಡಿ ಮಾಡಿದ್ದಾರೆ. ಇದು ಒಂದು ಬೋಂಡಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬಾಕ್ಸಿ ಸೊಪ್ಪು. ಓಕೆ, ಒಗ್ಗರಣೆಗೆ ಹಾಕ್ಬಿಡ್ತೀಯ ಇವಾಗ?
ಹ್ಮ್ ಅದನ್ನ ಹಾಕ್ಬಿಟ್ರೆ ಆ ಕಡೆ ಎಷ್ಟಕ್ಕೆ ಹೋಗ್ತೈತೆ ನಮ್ಗೆ.
ಈರುಳ್ಳಿ ಎಷ್ಟೊಂದು, ಎರಡು ಮೂರಾ?
ಹ್ಮ್ ನಾಲ್ಕು ಕೆಜಿ.
ನಾಲ್ಕು ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಮಧ್ಯಕ್ಕೆ ಹೋಳು ಮಾಡಚ್ಚ ಹಾಕಿದ್ದಾರೆ ಸಣ್ಣದಾಗಿ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬಾಕ್ಸಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸಬಾಕ್ಸಿ ಸೊಪ್ಪು ಎರಡು ಒಂದೇ.
ಸಾಕು. ಎರಡೂನು ಒಂದೇನೆ.
ಇದನ್ನ ಹಾಕಿ ಉಪ್ಪು ಹಾಕು, ಸ್ವಲ್ಪ ಸೋಡಾ. ಸಂಡೇ ಸ್ಪೆಷಲ್ ಬದ್ ಏನು ಹುರುಳಿಕಾಯಿ ಪಲ್ಯ, ಚಪಾತಿ ಮತ್ತು ಬೋಂಡ, ಈರುಳ್ಳಿ ಈರುಳ್ಳಿ ಬೋಂಡ ಇದು.
ಚೂರು ಸೋಡಾ.
ಹ್ಞೂ ಜೀರಿಗೆ ಹಾಕ್ತೀಯಾ ಇದಕ್ಕೆ?
ಹ್ಮ್.
ಇಲ್ಲ, ಓಕೆ.
ಬೇಕಾ?
ನೀರು ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡಂಗೆ.
ಅದು ಈರುಳ್ಳಿ
ಇನ್ನಕ್ಕಾದ್ಮೇಲೆ ಸಾಸಿವೆ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಜಾಸ್ತಿ ಹಾಕ್ತಾರೆ, ಹಾಕಮ್ಮ ಕಡಲೆಬೇಳೆ. ಎಣ್ಣೆ ಒಂದು ನಾಲ್ಕೈದು ಸ್ಪೂನ್ ಐತೆ,
ಬೇಡವಾ?
ಬೇಕು ಇದು. ಈ ಹುರುಳಿಕಾಯಿ ಜಾಸ್ತಿ ಐತಲ್ಲ. ಈರುಳ್ಳಿ ಬಂದ, ಕರಿಬೇವಿನ ಸೊಪ್ಪು. ಇದು ಹುರುಳಿಕಾಯಿ ಕೂಗಿಸ್ಬಿಡ್ತೀಯಾ ಇಲ್ಲ ಹಂಗೆ ಬೇಯಿಸ್ತೀಯಾ?
ಹಾಂ.
ಹಂಗೆ ಬೇಯಿಸ್ತೀಯಾ, ಕೂಗಿಸ್ತೀಯಾ? ಒಂದು ವಿಸಿಲು.
ಹ್ಞೂ.
ಮೆಣಸಿನ್ಕಾಯಿ ನಾಲ್ಕೈದು ಖಾರ. ಸಾಕಮ್ಮ, ಈರುಳ್ಳಿ ಫ್ರೈ ಆಗೈತೆ.
ಜಾಸ್ತಿ.
ಹೆಂಗೆ ಕೆ ಜಿ ಈರುಳ್ಳಿ ಹುರುಳಿಕಾಯಿ?
ನಿನ್ನೆ ನಲ್ವತ್ತು ರೂಪಾಯಿ ಬಂದಿದೆ.
ಹ್ಞೂ
ಅಂಗಡಿ ಐವತ್ತು ರೂಪಾಯಿ.
ಇಲ್ಲಿ ರೋಡ್ ಮೇಲೆ ಬಂದಿದ್ವಾ?
ಹ್ಞೂ.
ಇದೊಂದು ಕೂಗ್ಸ್ಬಿಟ್ಟು ಆಮೇಲೆ ಮತ್ತೆ ಇನ್ನೂ ಬೇಯಕ್ಕಿಡ್ತೀಯಾ ಏನು?
ಇಲ್ಲ, ಆಮೇಲೆ ಕಾಯಿ ತುರಿ ಹಾಕೋದು.
ಒಂದೇ ಕೂಗ್ ಸಾಕು ಲಾಸ್ಟಿಗೆ.
ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು. ಹ್ಞೂ
ಒಂದೇ ಕೂಗ್ ಬೆಂದಿರುತ್ತಾ?
ಹ್ಞೂ
ನೀರು ಹಾಕಲ್ಲ
ಹ್ಞೂ ಇದರಲ್ಲೇ
ಗೈಸ್, ಇದಕ್ಕೆ ನೀರು ಹಾಕಲ್ಲ. ಹಾಗೆ ಒಂದು ವಿಷಿಲ್ ಕೂಗಿಸ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿದ್ರೆ ಹುರುಳಿಕಾಯಿ ಪಲ್ಯ ರೆಡಿ. ಹಚ್ಚೋದಕ್ಕೆ ಟೈಮ್ ತಗೊಳುತ್ತೆ. ನಾನು ಈ ಥರ ಎಲ್ಲ ಸಡ್ಡಿಗೆ ಹಚ್ಚೋದೇ ಇಲ್ಲ, ಅದಕ್ಕೆ ನಾನು ಹುರುಳಿಕಾಯಿ ಪಲ್ಯ ಮಾಡಲ್ಲ.
ಹ್ಞೂ
ಎಷ್ಟು ಪೇಷನ್ಸ್ ಇರಬೇಕಲ್ಲ ಹಚ್ಚೋಕ್ಕೆ.
ಎಷ್ಟು ಬೇಕು ಹಾಕು.
ಉಪ್ಪು ನೋಡ್ಬಿಟ್ಟು ಹಾಕ್ತೀನಿ. ಇದೆಲ್ಲ ಸ್ಪೂನ್ ಬಿದ್ದೋಗ್ಬಿಟ್ಟಿದೆ.
ಹ್ಞೂ, ಹಾಕು.
ಸಾಕಷ್ಟೇ, ನಾವು ಕಾಲು ಟೀ ಸ್ಪೂನ್ ಅಷ್ಟೇ,
ಹ್ಞೂ ಹ್ಞೂ ಹಾಂ, ಒಂಚೂರು ಅರಿಶಿನ ಹಾಕ್ಬೋದು.
ಅರಿಶಿನ ಏನು ಬೇಡ ಅಂತ. ಹಿಂಗೆ ಉಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿಬಿಡೋದು. ಹುರುಳಿಕಾಯಿ ಪಲ್ಯ ರೆಡಿ ಆಗುತ್ತೆ. ಈರುಳ್ಳಿ ಇನ್ನೊಂದು ಹಾಕ್ಬೋದಿತ್ತು ಅನ್ಸುತ್ತಲ್ಲ ನಾನು.
ಹಾಕಿದ್ದೀನಿ, ಕಾಯಿ ತುರಿ ಹಾಕಿ.
ಇದು ಮುಚ್ಚಿ, ಇದು ಬಾಯ್ ಆಗ್ತಾ. ಓಕೆ, ಮಿಕ್ಸ್ ಮಾಡಿಬಿಡು. ಹುರುಳಿಕಾಯಿ ಪಲ್ಯ ರೆಡಿಯಾಗಿದೆ. ಚಪಾತಿ ಹಿಟ್ಟು ಕಲಸಿಟ್ಟಮ್ಮ ಅಲ್ಲ,
ಹ್ಞೂ
ಕಲಸಿಟ್ಟಿದ್ಯಾ? ಓಕೆ. ಮತ್ತೆ ಇದು ಬಿಸಿ ಹೊಗೆಗೆ ಕ್ಯಾಮ್ರಾನೇ ಬ್ಲರ್ ಆಯ್ತು. ಎಣ್ಣೆನೂ ಕಾಯಕ್ಕಿಟ್ಟಿದ್ದಾರೆ ನಮ್ಮಮ್ಮ. ಇದು ರೆಡಿ ಇದೆ. ಎಣ್ಣೆ ಕಾದಿದೆಯಾ ಅಂತ ಒಂದು ಸ್ವಲ್ಪ ಹಾಕೊಂಡು ಚೆಕ್ ಮಾಡಿಬಿಟ್ಟು ಕಲಿಸ್ಬಿಡೋದು, ಬಿಟ್ಬಿಡೋದು. ಸಾಕು ಮೀನು. ಟೀ ಇದೆ ಅಲ್ವಾ? ಬೋಂಡ ಜೊತೆ ಟೀ.
ಅಲ್ಲ
ಹಿಡ್ಕೊಂಬಿಟ್ಟಿದೆ ಮಾತಾಡ.
ಕೊಡಿ ದೀಪ ಅಷ್ಟೇ ಹಾಕಿರೋದು.
ಇದು ಸ್ಟ್ಯಾಂಡ್ ತೆಗಿಬೋದಾ ನೀನು ಇದನ್ನ ಅಲ್ವಾ?
ತೆಗಿಯಕ್ಕೆ ಬರಲ್ಲ ಕಣೆ. ಅದು ಹಂಗೆ ತೊಳಿಬೇಕು.
ನಾನು ಇವತ್ತು ತೆಗಿಯಕ್ಕೆ ನೋಡಿದೆ, ಬರಲಿಲ್ಲ, ಅದಕ್ಕೆ ಹಂಗೆ.
ಇದು ಗೋಡೆಗೆ ಫಿಕ್ಸ್ ಮಾಡಿರೋದು, ಆ ಇದಕ್ಕೆ ಹಂಗೆ ತೊಳಿಬೇಕು. ಅದು ನಿಮ್ದು ಒಡೆದಿರೋದಲ್ವಾ
ಇದನ್ನ ಹೆಂಗೆ ಫಿಕ್ಸ್ ಮಾಡಿದ್ಯಾಳು? ಮಳೆಗೆ ತಾನೇ ಹಾಕಿರೋದು. ಹ್ಞೂ, ಅದು ಅಷ್ಟೇ.
ಸ್ಕ್ರೂ?
ಸ್ಕ್ರೂ ನಾವು ಮಳೆ ಬರಲಿಲ್ಲ ಹೆಂಗೋ.
ಅದು ಎತ್ತಿದ್ರೆ ಬರುತ್ತೆ ಮಳೆ ಅಲ್ವಾ?
ಹ್ಞೂ, ಮೂರ ಹತ್ರನೂ ಮಳೆ ಹೊಡೆದು ಲಾಕ್ ಆಗ್ಬಿಟ್ಟಿದೆ. ಏನು ವಿಡಿಯೋ ಆಗ್ತಾ ಇದೆ, ಹಂಗೆ ಮಾತಾಡ್ತಾ ಇದ್ದೀನಿ. ರೆಸಿಪಿ ಎಲ್ಲ ಹೇಳಿದ್ದೀನಲ್ಲ ಅದಕ್ಕೆ. ಏ ಮಮ್ಮು ಈ ಮುಖ ಅಷ್ಟೇ ತೋರಿಸಿದ್ ನಾನು. ಅವಳು ಬಂದು ಏನೂ ಮಾತಾಡ್ಲಿಲ್ವಲ್ಲ ಅದಕ್ಕೆ. ಅವಳ ಫ್ರೆಂಡ್ಸ್ ಎಲ್ಲ ನೋಡ್ತಾರಲ್ವಾ ನನ್ನ ವಿಡಿಯೋ, ಯಾರಾದರೂ ನೋಡಿದ್ರೆ ಗೊತ್ತಾಗ್ಬೇಕಲ್ಲ, ಓ ಅವ್ರ ಮನೆಯಿಂದನೇ ವಿಡಿಯೋ ಮಾಡಿರೋದು ಅಂತ.
ಹ್ಮ್.
ಅದಕ್ಕೆ ಅವಳ ಫ್ರೆಂಡ್ಸ್ ಅವಳ ಸ್ಟೋರಿಗೆಲ್ಲ ಹಾಕ್ತಾಳೆ, ಅವಾಗೆಲ್ಲ ನೋಡ್ತಾರೆ ಎಲ್ಲಿ ರೂಪ ಕಾಣಿಸ್ತಾ ಇಲ್ಲ ಅಂತ ನೋಡಿದ್ರೆ.
ಕೋರ್ಸ್ ಎಷ್ಟೊಂದು ಜನ ಕೇಳ್ತಾರೆ, ನೀನು ಇಲ್ವೇ ಇಲ್ಲ ವಿಡಿಯೋಲಿ.
ಹೇಳ್ಬೇಕಂದ್ರೆ ನಾನೇ ಜಾಸ್ತಿ ವಿಡಿಯೋ ಮಾಡೋದ್ ಕಣಮ್ಮ. ಇವಳೆಲ್ಲನೂ ಹೋದಾಗ ಇವಳು ಹೋಗಿರೋದು ನಾನು ಮಾಡ್ತಿರ್ತೀನಿ, ನಾನು ಓಡಾಡೋದು ಇವಳು ಮಾಡೋದೇ ಇಲ್ಲ.
ಅವ್ರು ಹೇಳಿದ್ರೆ ಮಾಡ್ತೀನಿ ನಾನು.
ಅದಕ್ಕೆ ಇನ್ನೊಂದು ಸೆಲ್ಫಿ ಕ್ಯಾಮ್ರಾ ತಗೊಬೇಕು, ಏನೋ ಸೆಲ್ಫಿ ಸ್ಟಿಕ್ ತಗೊಬೇಕಂತ ಇದೀನಿ, ಹಿಂಗಿಟ್ಕೊಂಡು ಹೋಗೋಣ ಅಂತ.
ತಗೋ.
ನಾನು ಮಾಡ್ತಿರ್ತೀನಿ ತಾನೆ, ಅದೇ ಥರ ಇವಳು ಮಾಡ್ಬೇಕು ತಾನೆ.
ಬಾಯಿ ಬಿಟ್ಟು ಹೇಳಬೇಕು ತಾನೇ, ಅವಾಗ ಆಗ್ಬೇಕು.
ಹ್ಞೂ, ಬಾಯ್ ಬಿಟ್ಟು ಹೇಳ್ಬೇಕಂತೆ.
ನಾನು ಹೇಳಲಿಲ್ಲ ಅಂದ್ರೇನು?
ಥೂ, ಅಲ್ಲಿ ತಗೊಂಬಿಟ್ಟು ಅವು ನಮ್ಮಮ್ಮ ಬೈಯುತ್ತೆ, ನಮ್ಮಮ್ಮ ಬೈಯುತ್ತೆ ಅಂತ.
ಹ್ಞೂ, ನೋಡುವ ಏನಂದ್ರೆ ನಂಗೆ ಎಷ್ಟು ಭಯ
ಅವಳಿಗೂ ಅವ್ರ ಅಪ್ಪನಂಗೆ ಐತೆ ಭಯ.
ಏನು ಭಯ.
ಓ ನಮ್ಮಮ್ಮ ಬಿಲ್ಡಪ್ ಏನೋ ಅದ್ಯಾವುದೋ, ನಮ್ಮಮ್ಮ ಭದ್ರಕಾಳಿ ಒಂದು ರೂಪಾಯಿ ಕೊಡ್ತಿ ಕಾಸು ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್.
ನೀನೇ ಕೊಡ್ಬೇಕು. ಓ
ಅಮ್ಮನ್ಗೆ ಎಲ್ಲಿ ಬರುತ್ತೆ ಕೇಳು ಚಿನ್ನಿ.
ನೋಡ್ ನೋಡ್ ಹೆಂಗ್ ಹೇಳ್ತಾಳೆ.
ಅಲ್ಲ, ಅಮ್ಮನ್ಗೆ ಎಲ್ಲಿ ಬರುತ್ತೆ?
ಬೆಳಗ್ಗೆ ಡೈಲಾಗ್ ಎನ್ಕೊ ನೆನಪಾಯ್ತು ಮನೆ ಕ್ಲೀನ್ ಮಾಡ್ಬೇಕಾದ್ರೆ.
ಹಾ. ಹ್ಮ್. ನಾವು ಹಚ್ಲಿ ಹೋಗೋಣ ಅಂತ ಮ ಹೋದ್ಲು ಹಬ್ಬದ ಇನ್ನ ಅಂದೆ ಅವಳಿಗೆ, ಹಬ್ಬದ ದಿವಸ ಹೋಗೋಣ ಕಣೆ ಹಬ್ಬ ನಿಮ್ಮ ಮನೆಗೆ.
ಎಲ್ಲಿಗೆ ಬರ್ಬೇಕಿತ್ತು?
ಆಮೇಲೆ ಬೆಳಗ್ಗೆನೂ ಹೋಗೋಣ ಕಣೆ ಅವಳ ಮನೆಗೆ ಅಂದೆ. ನೆನ್ನೆ ದಿವಸನ ಬೆಳಗ್ಗೆನ, ನಿನ್ನೆ ಸಂಜೆ.
ನಾನು ಮಲಗಿ ಹುಷಾರಿಲ್ಲ ಅಂತ ಆಮೇಲೆ ಪೂಜೆ ಮಾಡೋದು ಮಾತ್ರ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಶಾವಿಗೆ ಪಾಯಸ ಮಾಡಿದ್ದೆ ಅವತ್ತು.
ಹೇಳ್ದೆ ನಂಗೆ,
ಅವಳು
ಬೇಗ ಆಗೋದು ಅದೊಂದೇ ಅಂತ.
ನಂಗೆ ಗೊತ್ತಾಯ್ತು.
ಹ್ಞೂ
ಹೋಗೋಣ ಅನ್ಕೊಂಡು ಬರಲಿಲ್ಲ.
ಹ್ಞೂ ಆಗಿದೆ ನೋಡಮ್ಮ. ನೋವು.
ಹ್ಞೂ.
ಅಯ್ಯೋ, ಫೈನಲಿ ರೆಡಿ ಆಯಿತು. ಮಾ, ಟೀ ಹಾಕೊಟ್ಬಿಡಮ್ಮ.
ಹ್ಞೂ.
ಇನ್ನೊಂದು ಅಬೆ ಆಮೇಲೆ ಹಾಕಿವಂತೆ. ಬೋಂಡ ರೆಸಿಪಿನ ನೀವು ಟ್ರೈ ಮಾಡಿ ತಿನ್ಕೊಳ್ಳಿ. ನಮ್ಮಮ್ಮ ಟೀ ಕುಡಿತಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಚಪಾತಿ ಮಾಡೋದಿದೆ.
ಇವಳೇನು ಮಾಡಲ್ಲ, ನಮ್ಮಮ್ಮ ಮಾಡೋದು. ಡವ್ ಮಾಡ್ತಾವಳೆ.
ನಾನು ಹೇಳಲಿಲ್ಲ ನಾನು ಮಾಡ್ತೀನಿ ಅಂತ.
ಹಾಂ.
ನಮ್ಮಮ್ಮನ ಮನೆಗೆ ಬಂದಾಗ ನಮ್ಮಮ್ಮನೇ ಅಡುಗೆ ಮಾಡೋದು. ನಮ್ಮ ಮನೆಗೆ ಹೋದಾಗ ಮೂರು ದಿನ ಹೋಟೆಲ್, ಮೂರು ದಿನ ಮಾಡ್ತೀವಿ ಅಷ್ಟೇ.